ಅತ್ಲಾಗ ಹೋಗಪ್ಪ, ನೀನು ಆ ಕಡೆ ಮೂಲೆಗೆ ಹೋಗು, ಇಲ್ಲ ನಿಂತ್ಕೊಂತೀನಿ, ಅತ್ಲಾಗ ಹೋಗು ಆ ಕಡೆ ಮೂಲೆಗೆ.
ಏ ಬಿಡತ್ತ, ಬೀಳೈತಿ.
ಪಾಪ ರಂಗಪ್ಪ, ಒಂದ್ ಲೋಟ ಹಾಲನ ಕರ್ಕೊಡು ಯಾವ್ದನ ಕುರಿಯಾಗೆ.
ಹಾಲು ಯಾತ್ಕಜ್ಜಿ?
ಏ ರಂಗಪ್ಪ, ಕುರಿ ಹಾಲಿಂದ ಯಾವ್ದನ ಕುರಿನ ಯಾವ್ದನ ಮ್ಯಾಕೆನ ಕರಿಯಂಗಿದ್ರು ಅಂತ ಒಟ್ಟು ಕರ್ಕೊಡು. ಕಾಪಿ ಕಾಸಿರಿ ಚೆನ್ನಾಗಿರುತ್ತೆ. ಹ್ಮ್ ಸೊಳಿಗೆ ಹೊತ್ಕೊನು ಚೆನ್ನಾಗಿರುತ್ತೆ. ಕುರಿ ಹಾಲಿನ ಕಾಪಿ ಕುಡಿಯಕ್ ಹಂಗೆ ಅಂತ ಚೆನ್ನಾಗಿರುತ್ತೆ. ಅಕ್ಕೇನೆ ಒಂದ್ ಲೋಟ ಕರಿಸ್ಕೊಂಡೋಗನಂತ ಬಂದಪ್ಪ. ಹ್ಮ್ ಕಾಲ್ ಬೇರೆ ಇಲ್ಲ ಇವತ್ತು. ಎದ್ದಾಗ ಅಲ್ಲಿಕ್ಕಿದ್ನ ಬೆಕ್ ಬಂದು ಅದೇ ಉಳ್ಸೈತ್ ಕಾಸಿ ಅಲ್ಲಿಕ್ಕಿ ತೆಗ್ದಿಕ್ಲಿಲ್ಲ ನಾನು. ಮ್ಯಾಕೆ ಅವಸೆ ಕಲ್ಲಿನ ಮೇಲೆ ಇದೊಂದು ಕಲ್ಲಿನ ಮ್ಯಾಗ ತೆಗ್ದಿಕ್ಬೇಕಾಗಿತ್ತು, ತೆಗ್ದಿಕ್ಲಿಲ್ಲ. ಹ್ಮ್, ಬೇಕಾದೆ ಕುಡ್ದೋಯ್ತಿ. ಅದಕ್ಕೆ ಒಂದ್ ಲೋಟ ನೀನು ಕುರಿ ಬಿಡ್ಕೊಂಡಿದ್ದಲ್ಲ ನೋಡ್ಗಿಲ್ಲಿ, ಅದಕ್ಕೆ ತಕೊಂಡ್ ಬಂದಿ. ಒಂದ್ ಲೋಟ ಕಾರ್ ಕೊಡ್ ಪಾಪ. ಯಾಕ್ ನಿಂಗ ಜೈ ಯಾತ್ ಇಲ್ ಕಣ್ಸಿ ಅಂತಮ್ಮ ರಂಗಪ್ಪಂತಾಗೆ ಒಂದ್ ಲೋಟ ಹಾಲು ಕರಿಸೋಣ ಅಂತ ಬಂದಿ. ಆ, ಕುರಿ ಹಾಲಿಂದ ಕಾಪಿ ಕುಡಿಯಂಗಾಗಿತ್ತು. ಮೊದ್ಲೆಲ್ಲ ನಾವು ನಾವು ಬೋಲ್ಸೆನ ಕುಡಿತಿದ್ವಿ ಕುರಿ ಹಾಲಿನ ಕಾಪಿನ. ಹಿಂಗೆ ಮಂದಗಿರೋದು, ಬಟ್ಟಿಕ್ಕಂಗಿರೋದು, ಯಾತೋ ಕಾಯಿಲೆ ಕಸಲೆ ಇರ್ತಿರ್ಲಿಲ್ಲ, ಕುಡಿತಿದ್ವಿ. ಅದಕ್ಕೇನೆ ಒಂದ್ ಲೋಟ ಹಾಲು ಕರಿಸೋಣ ಅಂತ ಬಂದೆ ಕಣ್ಣುಡ್ಗಿ. ಮ್ಯಾಕೆ ಬ್ಯಾಡಿ, ಮ್ಯಾಕೆ ಕರ್ಸೋಣ ಕುರಿವೆನ್ ಅಂತ ಹೋಗ್ತೀಯ. ಯಾವನ ಆಗ್ಲಪ್ಪ, ಕರ್ಕೊಡು. ಕುರಿವಾಗ್ಲಿ ಮ್ಯಾಕೆವಾಗ್ಲಿ ಯಾವ ಕರ್ಕೊಟ್ರು ಸಯ್ಯೆ. ನಾನೇನೆಲ್ಲ ಕಾಪಿ ಕಾಸಿನ ಕುರಿ ಹಾಲಿ ನಾವು ಚೆನ್ನಾಗಿರುತ್ತೆ, ಬಟ್ಟಿ ಕಂಗಿರುತ್ತೆ ಹಂಗೆ ಕಾಪಿ. ಹ್ಮ್ ಅದಕ್ಕೆ ನಾನು ಪುಟ ಇರ್ಲಿಲ್ವಾ, ಅದಕ್ಕೆ ಕರ್ಸ್ಕೊಂಡು ಹೋಗೋಣ ಒಂದ್ ಲೋಟ ಕಾಪಿನ ನಾ ಕರ್ಸ್ಕೊಂಡು ಕುಡಿಯೋಣ ಅಂತ ಬಂದಿ. ಇಲ್ಲಿ ಕುರಿ ಬಿಡ್ಕೊಂಡಿರೋದು ನೋಡಿರಾ? ನೋಡ್ದೆ, ಅದಕ್ಕೆ ಬಂದಿ ಕರ್ಸ್ಕೊಂಡು ಹೋಗೋಣ ಅಂತ. ಅಯ್ಯಪ್ಪ, ಈಗ್ನವ್ರ ಕುರಿ ಹಾಲಿನ ಕಾಪಿ ಯಾರು ಕುಡಿಯಲ್ಲವು. ಹ್ಮ್ ಅಯ್ಯಪ್ಪ, ಕುರಿ ಹಾಲಿಂದೆ ಅಂತಾರೆ, ಅದ್ರೊಟ್ಟು ಒಳ್ಳೇದು ಯಾವ್ದು ಅಂತ ಗೊತ್ತಿಲ್ಲ ಕಣ ಜನಗಳಿಗೆ. ಅಲ್ಲೇ ನಿಂಗೆ ಅಜ್ಜಿ, ಕುರಿ ಹಾಲಿನ ಕಾಪಿ ಹೆಂಗಿರುತ್ತೆ ಹಂಗೆ ನಾನು ಮೊದ್ಲು ಕಾಯಿಸ್ತಿದ್ದೀವ, ನಮ್ಮ ಹುಡುಗರು ಕುಡಿಯಲ್ಲ ಅಂತಾವಿ. ಹ್ಮ್ ಯಾವ್ದಾನ ಒಂದು ಹಿಡ್ಕೊಂಡು ಕರ್ಕೊಡಪ್ಪ.
ಇದೇ ಕರಿತೈತಿ, ಇದನ್ನೇ ಹಿಡ್ಕೊಂಡ್ ತಡಿ.
ಕಾಲ ಬಿಗ್ಗೆ ಗಿಡ್ಕ, ಬಿಗ್ಗೆ ಹಿಡ್ಕೊಂಡು ಎಳಿ ಸರ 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 ಸರನ ಒಂದ್ ಲೋಟ ಕರ್ದು ಬಿಡು. ನೀನ್ ಮಾಡ್ಕೊಂಡು ಹೋಗ್ತೀರಲ್ಲ ಇವಾಗ? ಹ್ಞೂ, ಮಾಡ್ಕೊಂಡು ಹೋಗ. ನಿನ್ನೇನು ನಾಳೆ ಬೈಗಾತಲ್ಲ, ಇನ್ನೇನು ಕಾಣ್ದಕ್ಕೆ ಹೋಗಿ ಇವಾಗ ಕೊಡಿ ಹೋಗ್ತೀನಿ ನಾನು ಅಂತ ಕಡ್ಗೆ ಮಾಡಕ್ಕಿ. ಹ್ಞೂ ಎದ್ದಾಗಿಂದ ನಾ ಕುರಿಂದ ಓಡಾಡಿ ಸಾಕದಂಗ ಎತ್ಕೊಂಡು ನಿಂಗಜ್ಜಿ, ಸಾಕಾಗುತ್ತಂಗೆ ಕುರಿಂದ ಓಡಾಡಕ್ಕಿ. ಯಾಕ ನಿಂಗಜ್ಜಿ ಬಂದೈತೆ? ಸಸ್ಮಕ್ಕ ಹಾಲಿರ್ಲಿಲ್ಲ, ಅತ್ತೆ ಕುರಿ ಬಿಡ್ಕೊಂಡಿದ್ರಲ್ಲ, ಮಾಡ್ಕೊಂಬಂದಿದ್ರು ಕಂಡು ಇಲ್ಲಿ ನಾ ಮನೆ ತಕ್ಕೆ. ಅತ್ತೆ ಬೀಳಾಗ ಇದಾವೆ ಅಂತ ನೋಡಿದ್ನ, ಅತ್ತೆ ರಂಗಪ್ಪ ಒಂದ್ ಲೋಟ ಹಾಲನ ಕರ್ಕೊಡ್ತಾನೆ ಕುರಿ ಹಾಲ ಅಂತೇಳಿ ಬಂದಿ. ಹ್ಮ್ ಕುರಿ ಹಾಲ ಕಲಿಸ್ಕೊಂಡು ಹೋಗಕ್ ಬಂದೆ ನೀ. ಚೆನ್ನಾಗಿರುತ್ ಕಣೆ ಕಾಪಿ, ಬೋಲ್ ಚೆನ್ನಾಗಿರುತ್ತೆ. ಹೌದೇ, ಕುರಿ ಹಾಲಾಗೂ ಕಾಪಿ ಕಾಸ್ತಾರೇನು? ಓಯ್, ಮೊದ್ಲನರೆಲ್ಲ ಬರೀ ಕುರಿ ಹಾಲು, ಮ್ಯಾಕೆ ಹಾಲು ಇಂಥವೇ ಮತ್ತೆ. ಹ್ಮ್ ಎಮ್ಮೆ ಅಂತವು ಇಲ್ದಾರ ಮನೆಯಾಗೆ ಕುರಿ ಹಾಲಿನ ಕಾಪಿನೇ ಮತ್ತೆ ಕಾಸ್ತಿದ್ದು. ಹ್ಮ್ ಕುರಿ ಹಾಲಿನ ಕಾಪಿ ಹೆಂಗಿರುತ್ ಗೊತ್ತಿ? ಇನ್ನೊಂದ್ ತೊಟ್ಟು ಕುಡಿಯ ನಮ್ಮಂಗಿರುತ್ತೆ ಹಂಗೆ ಮಂದಾಗ ಎಂತ ಚೆನ್ನಾಗಿರುತ್ ಕಣೆ. ಲಸ್ಮಕ್ಕ, ಎಂದು ಕುಡ್ದಿಲ್ಲ ನೀನ್ ಕುರಿ ಹಾಲಿನ ಕಾಪಿನ? ನಾ ಮೊದ್ಲು ನಮ್ಮ ಮನೆಯಾಗ, ನಮ್ಮ ಅಪ್ಪರ ಮನೆಯಾಗಿ ಕುರಿದು ನಮ್ಮ ಅಪ್ಪ ಇರವು. ಅವಾಗ ಬರೇ ಕುರಿ ಹಾಲಿನ ಕಾಪಿ. ನಾವು ಮೊಸರು ಮೊಸರು ನೋಡ್ಬೇಕು, ಕುರಿ ಹಾಲಿಂದ ಕಾಪಿ ಎಪ್ಪಾಕಿ, ಕುರಿ ಹಾಲಿಂದ ಹಾಲು ಎಪ್ಪಾಕು ಹೆಂಗಿರುತ್ತೆ ಅಂದ್ರೆ ಮೊಸರು ಚಾಕ ತಾಣ್ ಕೊಯ್ಬೇಕು ಗಟ್ಟಿಗೆ ಹಂಗಿರುತ್ತೆ. ಹ್ಮ್ ಬೋಲ್ ಒಳ್ಳೇದ್ ಕಣೆ ಕುರಿ ಹಾಲಿನ ಕಾಪಿ. ಮ್ಯಾಕೆ ಹಾಲಿಂದು ಹ್ಮ್, ಮ್ಯಾಕೆ ಹಾಲುನು ಬೋಲ್ ಒಳ್ಳೆವು. ಹ್ಮ್ ಬೋಲ್ ರೇಟ್ ಇವು, ಸಿಗಲ್ಲವು.
ನಾವೇನೇಂದು ಕಾಸಿಲ್ಲಮ್ಮ. ಅದಕ್ಕೆ ಕೇಳ್ದ ನಾನು, ಯಾಕ ನಿಂಗಜ್ಜಿ ಎಲ್ಲ ಇಲ್ಲಿ ನಿಂತ್ಕೊಂಡವ್ರೆ ಅಂತ ನಾನು ನೋಡ್ದ ನಮ್ಮ ನಿಂತ್ಕೊಂಡು, ಅದಕ್ಕೆ ಶಾಂತಮ್ಮರ್ ಕುರಿ ಬಿಡ್ಕೊಂಡವ್ರೆ ಮಾತಾಡ್ಸೋಣ ಅಂತ ಬಂದೆ. ನಾವಾಲೆ ತೋಟದಾಗೆಲ್ಲ ಮೇಯ್ಸ್ಕೊಂಡ್ ಬಂದಿದ್ವಿ ಕಣ್ಲೋಸ್ ಮಕ್ಕಯ್ಯ. ಆ ಇವಾಗ ಒಂದ್ ಸಣ್ಣ ಇಲ್ಲಿ ಬೀಳಕ್ ಹಿಂಗ್ ಬಿಡ್ಕಳಪ್ಪ, ಇನ್ನ ಒತ್ತೈತೆ, ಇನ್ನೊಂದು ಒಂದು ಹತ್ತು ನಿಮಿಷ ಹಿಂಗ್ ಬಿಡ್ಕ, ಆಮೇಲೆ ಕಣ್ದಾಗ ಪಡ್ಕೊಳ ಕೂಡಿ ಹತ್ತು ಹೋಗನ್ ಮನೆ ಕಡಿಕೆ ಅಂದೆ. ಅದಕ್ಕೆ ಒಂದ್ ಸಣ್ಣ ಹಿಂಗ್ ಬಿಡ್ಕೊಂಡ್ವಿ, ನಿಂಗಜ್ಜಿ ಬಂತ, ಅದಕ್ಕೆ ಅಯ್ಯಪ್ಪ ಹಾಲು ಕರ್ಕೊಡ್ತೈತಿ. ಶಾಂತಮ್ಮ ನೀನ್ ಕಾಸಲ್ವೇ ನೀ ಕುರಿ ಹಾಲಿನ ಕಾಪಿನ? ಏ ಕಾಸ್ತೀನಿ ನಾನು, ಎಂದಾನ ಒಂದೊಂದಿನ ಕಾಸ್ತೀನಿ, ನಮ್ಮ ಹುಡುಗರು ಕುಡಿಯಲ್ಲ ಅಂತಾವೆ. ಹ್ಞೂ ಬೋಲ್ಸೇನಕ್ಕಿರುತ್ ಕಣಪ್ಪ ಕುಡಿಯಪ್ಪ ಅಂದ್ರೆ ನಮ್ಮ ಅಯ್ಯಪ್ಪೇನ್ ಕುಡ್ದು ಬಿಡುತ್ತಮ್ಮ ನಮ್ಮ ಅಯ್ಯಪ್ಪಗೆ. ಮುಂದಾಗೆಲ್ಲನ ಅವಾಗ ಅವಾಗೆಲ್ಲನ ಹಾಲು ಕರೆದು ಕಾಯಿಸಿ ಯಪ್ಪ ಕೊಡ್ತಿದ್ದೆ, ಮೊಸರು ಉಂಬದ್ ನಮ್ಮ ಅಯ್ಯಪ್ಪ. ಏ ಎಂತ ಆರೋಗ್ಯ ನೀನು? ಹ್ಮ್ ಗೊತ್ತಿಲ್ದವಕ್ಕೆ ಕುರಿ ಹಾಲಿ ಕುರಿ ಮೊಸ್ರಿ ಎಂಬಂಗಾಗುತ್ತೆ, ಅದ್ರದ್ದೇನು ಒಳ್ಳೇದು ಅಂತ ಜನಗಳಿಗೆ ಗೊತ್ತಿಲ್ಲ. ಹ್ಮ್ ಗೊತ್ತಿರೋರಿಗೆ ಅದ್ ಮಹತ್ವ ಗೊತ್ತಿರೋರಿಗೆ ಮಾತ್ರ ಗೊತ್ತಷ್ಟೇನಿ. ಬೋಲ್ ಚೆನ್ನಾಗಿರೋದು ಕಾಪಿ ಹಂಗೆ ನನಗಂತೂ ಬೋಲ್ ಇಷ್ಟ. ಹ್ಮ್ ಇನ್ನೊಂದನ ಇಡ್ಕೊಳಪ್ಪ ಕುರಿನ, ತುಂಬಾ ಲೋಟ ಕರ್ಕೊಡು ನಿಂಗಜ್ಜಿ ಕುಡಿಲಿ, ಕುರಿ ಹಾಲಿನ ಕಾಪಿ ಅಂದ್ರೆ ಬೋಲ್ ಇಷ್ಟ ಅಂತಿ.
ಒಂದಿಟ್ಟು ದೊಡ್ಡದನ ತರಕಿಲ್ವೇನಜ್ಜ ಲೋಟನ? ಒಂದಿಷ್ಟು ಶೆಪ್ಪು ಹಾಕ್ಕೊಂಡು ಮೊಸ್ರು ಪಸ್ರು ಉಣ್ ಉಣ್ತಿದ್ದೆ. ಇನ್ನೊಂದು ಕುರಿಯಾಗಿದ್ದು ಹಾಲು ಅವನು ಕರ್ಕೊಡ್ತಿದ್ದೆ. ಈಟ ಇಟ್ಟು ತಂದಿದ್ಯಾ, ಇದಕ್ಕೆ ತುಂಬುತ್ತಮ್ಮ.
ಸಾಕ್ ಬಿಡಲ್ಲ ಪಾಪ ಅತ್ತ. ಹ್ಮ್ ಕಾತ್ಕೊಂತೊಟ್ಟು ಏನತ್ತ. ಹ್ಮ್ ಮೊಸರು ಪಸ್ರು ಇನ್ನೆಲ್ಲಿ ಬಿಡು. ಹ್ಮ್ ಅದ್ರ ತುಂಬಾ ಕರ್ಕೊಡ್ ಸಾಕು. ಶಾಂತ ಮರ್ದೆ ವಾಸಿಯಮ್ಮ ಸ್ವಲ್ಪ ಕುರಿ ಇದಾವೆ ಹಂಗೇನೆ ಚೆನ್ನಾಗಿ ಬಂಡವಾಳ ಮಾಡ್ಕೊಂತೀರ ಅಲ್ಲಿ. ಹ್ಞೂ ಕಂಡ್ಲಸ್ ಮಕಯ್ಯೋ, ಬಂಡವಾಳನು ಮಾಡ್ಕೊಂತೀವಿ ಹಂಗೆ ಪಾಠ ಐತೆ. ತಿಂಗ್ಳಿಗೆ ಐವತ್ತು ಸಾವಿರ ಮೂವತ್ತು ನಲ್ವತ್ತು ಸಾವಿರ ದುಡ್ಡು ನೋಡ್ತೀವಿ. ಪಾಠ ಅಂದ್ರೆ ಪಾಠ ಅಂದ್ರೆ ಒಂದಿನ ಇಲ್ದಂಗೆ ಹೋಗ್ಬೇಕು. ಹ್ಞೂ ಒಂದಿನ ಮನೆಯಾಗಿರಂಗಿಲ್ಲ ನೋಡಿ. ಇವತ್ತು ಹಂಗೆ ಮೂ ಮುಚ್ಕೊಂಡು ಮುಗುಲು ಬಡ್ಕೊಂಡೈತಿ. ಹ್ಞೂ ಇವತ್ತು ಬಿಸಿಲೇ ಇಲ್ಲ, ಹಂಗೆ ಸೊಳಿ ಗಾಳಿ, ಏ ಬೋಲ್ ಸೊಳಿ ಆಗೋದು, ಹೊಲ್ದೊಳಗೆ ಬೋಲ್ ಗಾಳಿ ಬೀಸುತ್ತೆ. ಮಳೆ ಬಂದ್ರೆ ಮಳೆ ಸಿಡ್ಲು ಗುಡುಗು ಅಂತದ್ರಾಗೆಲ್ಲ ಕಾಪಾಡ್ಬೇಕಮ್ಮ. ಪಾಟ್ ಕಂಡ್ಲೋಸ್ ಮಕಯ್ಯ, ಪಾಟ್ ಬಿದ್ರೆ ಹಂಗೆ ಆದಾಯನೂ ಐತಿ. ಅಂದ್ರೆ ಒಂದೇನು ಬಿಸಿಲು ನೆರಳು ಅಂದಂಗೆ ಹೋಗ್ಬೇಕಲ್ಲ, ಅಂತ ಬಿಸಿಲಾದ್ರೂ ಹೋಗ್ತಿರ್ಬೇಕು. ಮಳೆ ಬಂದ್ರು ಕಷ್ಟ, ಬಿಸಿಲಾದ್ರೂ ಕಷ್ಟ ಅಲ್ಲೇ ಕುರಿಯರಿಗೆ. ಹ್ಮ್ ಮಳೆ ಬಂದ್ರೆ ಒಟುನು ನೆನೆಯೋದು ಕುರಿ ಎಲ್ಲನ ಇದಾಗೋದು. ಮಳೆ ಬರ್ಲಿಲ್ಲ ಅಂದ್ರೆ ಕುರಿ ನೀರು ಪಾರು ಇರಲ್ಲ, ಮೇವಿರಲ್ಲ, ಬೋಲ್ ಪಾಟು ಹೆಂಗ ಕಾಪಾಡ ಅಡ್ವೈತಿ. ಯೋಸ ಇದಾವೆ ಶಾಂತಮ್ಮ ಕುರಿ? ಐದವ್ ಕಣಕ, ಒಂದ್ ನೂರು ನೂರ ಇಪ್ಪತ್ತೈದವ್ ಕುರಿ. ಹ್ಞೂ ನಾನು ನಮ್ಮ ಅಯ್ಯಪ್ಪ ಇಬ್ರೇನೆ, ನಾನು ಅದಕ್ಕೆ ಇನ್ನೊಬ್ರು ನಾನು ನಮ್ಮೊಬ್ರು ನಾಳೆ ಕೇಳಪ್ಪ ಅಂತಿ. ನಾನು ಎಲ್ಲೆಲ್ಗೂ ಹೋಗಂಗಿಲ್ಲ. ಹ್ಮ್ ನಮ್ಮ ಸಂಬಂಧಿಕರೆಲ್ಲ ಏನು ಎಲ್ಲೆಲ್ಗೂ ಬರಲ್ಲಲ್ಲೇ ತಾಯಿ ಅಂತಾರೆ. ನಮ್ಮ ನಾವು ಪಟ್ ಬೀಳೋದು ಅವ್ರಿಗೇನು ಗೊತ್ತು. ಹ್ಮ್ ನಮ್ಮ ಕೈಲಿ ಆಗಲ್ಲಪ್ಪ, ನಾವು ಒಟ್ಟುನು ಒಬ್ಬಂಟಿಗರು, ಕುರಿ ಒಂದಿನ ಹೊಡ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಯಾರೂ ಇಲ್ಲ. ನಮ್ಮ ಪಾಟು ನಿಮಗೇನು ಗೊತ್ತು ಅಂತೀನಿ. ಏನು ಯಾತ್ಕನ ಕರೀಲಿ ಕುರಿ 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 ಅಂತಾಳೆ, ಕುರಿದೊಂದು ಅಬ್ರ ಮಾಡ್ಕೊಂಡವಳೆ ಅಂತಾರೆ. ನಮ್ದ್ರಾಗೆಲ್ಲ ಸಂಬಂಧಿಕರು, ನಾವು ಪಾಟ್ ಬೀಳೋದು ಯಾರಿಗೂ ಗೊತ್ತಿಲ್ಲ. ಹ್ಮ್ ಏನು ಮಸ್ತ ಮಾಡ್ಕೊಂಡವಳೆ, ಒಡವೆ ಮಾಡ್ಕೊಂಡವಳೆ, ಆಸ್ತಿ ಮಾಡ್ಕೊಂಡವಳೆ ಅಂತಾರೆ.
ಲಸ್ಮಕಯ್ಯ, ನಾವು ಪಾಟ್ ಬೀಳ್ತೀವಿ. ಹ್ಞೂ, ಯೋಟ್ ಪಾಟ್ ಐತ್ ಗೊತ್ತೇ ಅಂದ್ರೆ ಗೊಬ್ಬರ ಅದು ಇದು ಮಸ್ತಾಗೆ ಮಾರ್ಕೆಬೋದು ಪಾಟು. ಇ- ಹೋಗಿ ಗೊಬ್ಬರ ಗುಡಿಸ್ಬೇಕು ಕುರಿ ಆಟೆಗಳದ. ಹಾಂ, ಅವಕ್ಕೆ ನೀರು ಇಕ್ಬೇಕು ಮರಿಗಳಿಗೆ. ಮಧ್ಯಾಹ್ನ ಹೊತ್ನಾಗ ಇಲ್ಲ ಇತ್ಲಾಗೆಲ್ಲ ನಾವು ಊರ್ ಕಡೆಗೆ ಹೊಡ್ಕೊಂಬಂದ್ರೆ ಯಪ್ಪ ನೋಡ್ಕೆ ಮತ್ತೆ ನಾನು ಹೋಗಿ ಓಡಲೇ ಹೋಗಿ ಮಧ್ಯಾಹ್ನ ಹೊತ್ನಾಗ ಹನ್ನೆರಡು ಒಂದು ಗಂಟೆಗೆ ಹೊಟ್ಟು ಕುರಿ ಆಟೆಗಳು ಗೊಬ್ಬರ ಗುಡಿಸ್ಬೇಕು. ಹೋಗಿ ಕುರಿ ಮರಿಗಳಿಗೂ ಮರಿಗಳಿಗೆಲ್ಲ ಸೆಡೆ ಕಟ್ಟೋದು, ಯಾತನ ಹಾಕೋದು, ಕಡಲೆ ಬಳ್ಳಿನ ನೀರಿಕ್ಕೋದು ಎಲ್ಲ ಮಾಡ್ಬೇಕಣಕ. ಪಾಟು ಬೋಲ್ ಪಾಟು ಲಸ್ಮಕಯ್ಯ, ಆದಾಯನೂ ಹಂಗೆ ಐತಿ ನೋಡು. ಕುರಿ ಹಾಲು ಹೆಂಗ್ ಕರೆದ್ರೆ ನೊರೆ ನೊರೆ ನೋಡು ಹೆಂಗ್ ಬರುತ್ತೆ ಹಂಗೇನಿ. ಹ್ಮ್, ಕುರಿ ಹಾಲಾಗೆ ನೊರೆ ಜಾಸ್ತಿ. ಹ್ಞೂ, ಹಾಲೇನೆ ಎಮ್ಮೆನಾಗು ಇಂಥದ್ರಾಗೆಲ್ಲ ನಾ ಕರೆದ್ರೆ ಹಿಂಗೆ ನೊರೆ ಬರಲ್ಲ, ಕುರಿ ಹಾಲಾಗೆ ನೊರೆ ಜಾಸ್ತಿ. ಹ್ಞೂ, ನೋಡ್ ಸೊರ ಸೊರ ಅಂತ ಕರೆದ್ರೆ ಹಂಗೆ ನೊರೆ ಹೆಂಗ್ ಉಕ್ಕುತ್ತೆ. ನಿಂಗಜ್ಜಿ ಇವತ್ತು ಬಾಗಿಸ್ಕೊಂಡ್ ಬಂದೈತೆ ಕುರಿ ಹಾಲಿನ ಕಾಪಿ ಕುಡಿಯಕ್ಕೆ. ಕಣೆ ಯಾಕ ಸೊಳ್ ಸೊಳಿ ಆಗದಲ್ಲೇ ಲಸ್ಮಕ್ಕ. ಅದಕ್ಕೇನೆ ಒಂದ್ ಲೋಟ ಕಾಪಿ ಕಾಸನ ಅಂತ ನೋಡ್ವಿ, ಹಾಲಿರ್ಲಿಲ್ಲ. ಇವಾಗ ಇನ್ಯಾರ ಮನೆಗೆ ಹೋಗೋಣ ಅಂತ ಹೇಳಿ ಇಲ್ಲಿ ಕುರಿ ಬಿಡ್ಕೊಂಡ್ರದ್ ನೋಡಿ ತೆಗಿಯತ್ತ ಕುರಿ ಹಾಲಿನ ಕಾಪಿ ನಾನು ಕುಡಿಯಾನ ಅಂತ ಹೇಳಿ ಅದಕ್ಕೆ ರಂಗಪ್ಪನ್ ತಕ್ ಬಂದಿ. ಹ್ಮ್, ಒಂದ್ ಲೋಟ ಕರ್ಸ್ಕೊಂಡು ಹೋಗಿ ಕಾಪಿ ಕರ್ಸ್ಕೊಂಡು ಕುಡಿಯಾನ ಅಂತ ಹೇಳಿ. ಎಂತಾನ ಇತ್ ಬತ್ತೀವಲ್ಲ, ಬೇಕಂದ್ರೆ ಬಂದು ಕರ್ಸ್ಕೊಂಡು ಹೋಗು. ಹ್ಞೂ, ಬೈನತ್ನಾಗ ಇಲ್ಲಿ ಬೀಳಕ್ಕೆಲ್ಲನ ಬಿಡ್ಕೊಂಡಿರ್ತೀವಿ, ಕಂಡಕ್ ಹೋಗೋ ಟೈಮ್ನಾಗೆ ಬಿಡ್ಕೊಂಡಿರ್ತೀವಿ ಇಲ್ಲಿ. ಅವಾಗ ಬಂದು ಬೇಕಿದ್ರೆ ಕರ್ಸ್ಕೊಂಡು ಹೋಗು ಕುರಿ ಹಾಲ. ಹ್ಞೂ, ಕಾಪಿ ಕುಡಿಯಂಗಿದ್ರಿ. ಸರಿ ಯಾಕೆ ಹೇಳಿ, ನಾನು ಇಪ್ಪತ್ತು ಎಂದಾನ ಬೈನತ್ನಾಗ ಏನೋ ನೀವು ಇತ್ಲ ಬೈಲಾಗಿದ್ರೆ ಏನೋ ನೋಡಿರ್ ಬಂದು ಕರ್ಸ್ಕೊಂಡು ಹೋಗ್ತೀನಿ. ಹ್ಞೂ, ಇನ್ನು ಬೇಕಂದ್ರೆ ಕರ್ಸ್ಕೊಂಡು ಹೋಗಿ ಲಸ್ಮಕ್ಕಯ್ಯ, ಕಾಪಿ ಪಾಪಿ ಕಾಸಂಗಿದ್ರಿ. ಏ ಬೇಡಂತ, ನಾನು ಒಂದು ಹತ್ತು ರೂಪಾಯಿ ಹಾಲು ಇಷ್ಟು ಬತ್ತೀನಿ. ಅಮ್ಮೆ ಹಾಲ ಇವ್ರ ಮನೆಯಾಗೆ ಶಿವಮ್ಮರ ಮನೆ ಒಯ್ಸ ಬತ್ತೀನಿ. ಈ ಅಮ್ಮೆ ಹಾಲ ಸೆನಕ್ಕಿರ್ತಾವ ಅವ್ರವನು. ನಾನು ಎರಡು ಊಟ ಕಾಸ್ತೀನಿ, ಅರ್ಧ ಒಂದು ಪಟ್ಟು ಬೈನ ಒಂದು ಪಟ್ಟು ಕಾಸ್ತೀನಿ. ಈ ಅಮ್ಮೆ ಹಾಲು ಒಯ್ಸ್ಕೊಂಬತ್ತೀನಿ ನಾನು. ಅದು ರೂಢಿ ಇಲ್ದರಿಗೆ ಕುಡಿಯೋಕ್ಕಾಗಲ್ಲ, ರೂಢಿ ಇದ್ದಾರು ಬಗಿಸ್ಕೊಂಡು ಕುಡಿತಾರೆ.
ಹ್ಞೂ, ತಕೊಳಜ್ಜಿ ಸಾಕಿ.
ಹ್ಞೂ, ಸಾಕಣ್ ಪಾಪ, ಮಸ್ತ್ ಅದು ತಾಂಬರಪ್ಪ, ತಕಬ ಪಾಪ, ತಂದ್ಕೊಡ ನಿನ್ಗೊಂದ್ ತೊಟ್ಟ. ಆ ಪಾಪ ಸೊಳಿಯಾಗೆ ಕುರಿ ಮೇಯ್ಸಿದೀಯ. ಏ ಸುಮ್ಕಿರ್ ನೀನು ಹೋಗಿ, ಇವಾಗ ಕಾಯ್ಕೊಂಬರೋದಕ್ಕೆ ಕತ್ಲಾಗುತ್ತೆ. ನಾವು ಒಟ್ಟು ಕುರಿಯಕ್ ಕುರಿ ಹೊಡ್ಕೊಂಡು ಹೋಗ್ಬೇಕು ಇವಾಗ, ಕಣದಾಕಿ ಒಟ್ಟು ಕೂಡ್ಬೇಕು ಇವಾಗ. ಹೊಡ್ಕೊಂಡೋಗಿ ಬೈಗಾವತ್ತು ಇವಾಗ ಹೋಗಿ ಕಾಯಿಸ್ತಿ ಬಿಡು. ಹ್ಞೂ, ನೀನು ಕಾಯ್ಸ್ಕೊಂಡ್ ಕುಡಿಯಾಗ ಹೋಗು. ನೋಡಿದ್ರಲ್ಲ ವೀಕ್ಷಕರೇ, ಮೊದ್ಲೆಲ್ಲನ ನಾವು ಕುರಿ ಹಾಲಿನ ಕಾಪಿನ ಕುಡಿತಿದ್ವಿ. ಇವತ್ತು ಹಾಲಿರ್ಲಿಲ್ಲ ಕಾಪಿಗೆ, ಅದಕ್ಕೆ ಇಲ್ಲಿ ಬೀಳಕ್ ಕುರಿ ಬಿಡ್ಕೊಂಡಿದ್ರು. ನಾನು ಒಂದ್ ಲೋಟ ಕರ್ಸ್ಕೊಳೋಣ ಅಂತ ಬಂದಿದ್ದೆ. ಹ್ಮ್, ಕುರಿ ಹಾಲು ಇನ್ ಕಾಪಿ ಬೋಲ್ ಚೆನ್ನಾಗಿರುತ್ತೆ. ಹ್ಮ್, ಮಂದ ಇರುತ್ತೆ ಹಂಗೆ ಅಂತ ಚೆನ್ನಾಗಿ. ನಾವು ಮೊದ್ಲು ಬರೇ ಕುರಿ ಹಾಲಿನ ಕಾಪಿ ಕುಡ್ದು ಬೆಳ್ಕೊಂಡಿರೋದೇನಿ. ಹ್ಮ್, ನೀವು ಎಂದನ ಕುಡ್ದೇ ಇದ್ರಿ ಕುರಿ ಹಾಲಿನ ಕಾಪಿನ? ಹಾ, ಕುಡ್ದಿದ್ರೆ ಕಮೆಂಟ್ ಮಾಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.